ಐಶ್ವರ್ಯ ಮತ್ತು ಸಂಪತ್ತಿನ ಸಂಕೇತವಾಗಿ ಆರಾಧಿಸಲ್ಪಡುವ ದೇವತೆಯೇ ಶ್ರೀ ಮಹಾಲಕ್ಷ್ಮಿ. ಕ್ಷೀರಸಾಗರದಲ್ಲಿ ದೇವತೆಗಳು ಮತ್ತು ರಾಕ್ಷಸರು ನಡೆಸಿದ ಸಮುದ್ರ ಮಂಥನದಲ್ಲಿ ಮಹಾಲಕ್ಷ್ಮಿಯು ಉದ್ಭವಿಸಿ ಮಹಾವಿಷ್ಣುವನ್ನು ವರಿಸುತ್ತಾಳೆ. ಅಂದಿನಿಂದ ಮಹಾಲಕ್ಷ್ಮಿಯು ವೈಕುಂಠದಲ್ಲಿ ವಿಷ್ಣುವಿನೊಡನೆ ನೆಲೆ ನಿಂತಿದ್ದಾಳೆ. ಭಾರತ ದೇಶದ ಪುರಾತನ ದೇವಾಲಯಗಳಲ್ಲಿ ಒಂದಾದ ಹಾಗೂ ಮಹಾಲಕ್ಷ್ಮಿಗೆ ಸಮರ್ಪಿತವಾದ ದೇವಾಲಯವೊಂದರ ಕುರಿತಾಗಿ ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದುವೇ ಕೊಲ್ಲಾಪುರದ ಮಹಾಲಕ್ಷ್ಮಿ ದೇವಾಲಯ. ಕೊಲ್ಲಾಪುರ್ ಇದು ನಮ್ಮ ನೆರೆಯ ಮಹಾರಾಷ್ಟ್ರ ರಾಜ್ಯದ ಒಂದು ಪ್ರವಾಸಿ ಪುಣ್ಯಕ್ಷೇತ್ರ. ನಮ್ಮ ಕರ್ನಾಟಕದ ವಾಯವ್ಯ ಭಾಗದಲ್ಲಿನ ಬೆಳಗಾವಿ ಮಹಾನಗರದಿಂದ ಸುಮಾರು 110 ಕಿಲೋಮೀಟರ್ ದೂರದಲ್ಲಿರುವ ಕೊಲ್ಲಾಪುರ್ ಇಲ್ಲಿರುವ ಮಹಾಲಕ್ಷ್ಮಿ ದೇವಾಲಯದಿಂದಲೇ ಪ್ರಸಿದ್ಧಿಯನ್ನು ಪಡೆದಿದೆ. ಈ ದೇವಸ್ಥಾನವು ಭಾರತದ 18 ಮಹಾನ್ ಶಕ್ತಿಪೀಠಗಳಲ್ಲಿ ಪ್ರಮುಖದ್ದಾಗಿದೆ. ಪೌರಾಣಿಕ ಹಿನ್ನೆಲೆ. ಒಮ್ಮೆ ಕಶ್ಯಪ ಮಹಾಮುನಿಗಳು ಹಾಗೂ ಭೃಗು ಮತ್ತು ಇತರ ಮುನಿಗಳು ಪವಿತ್ರವಾದ ಗಂಗಾ ನದಿ ತೀರದಲ್ಲಿ ಯಾಗವನ್ನು ಮಾಡುತ್ತಿದ್ದರು. ಆ ಸಮಯದಲ್ಲಿ ನಾರದ ಮಹರ್ಷಿಗಳು ಬಂದು ಯಜ್ಞಫಲವನ್ನು ಯಾರಿಗೆ ಸಮರ್ಪಿಸುತ್ತೀರೆಂದು ಅವರನ್ನು ಕೇಳುತ್ತಾರೆ. ಬ್ರಹ್ಮ, ವಿಷ್ಣು, ಮಹೇಶ್ವರರಲ್ಲಿ ಯಾರು ಶ್ರೇಷ್ಠರೆಂದು ಪರೀಕ್ಷಿಸಿ ಅವರಿಗೆ ಯಜ್ಞಫಲವನ್ನು ಸಮರ್ಪಿಸಬೇಕೆಂದು ನಿರ್ಧರಿಸಿದ ಭೃಗು ಮಹರ್ಷಿಗಳು ತ್ರಿಮೂರ್ತಿಗಳ ಪರೀಕ್ಷೆಗಾಗಿ ಹೊರಡುತ್ತಾರೆ. ಮೊದಲು ಭೃಗು ಮಹರ್ಷಿಗಳು ಸತ್ಯಲೋಕಕ್ಕೆ ಬಂದಾಗ ಸತ್ಯಲೋಕದಲ್ಲಿ ಬ್ರಹ್ಮ ಸರಸ್ವತಿಯರಿಬ್ಬರು ಮಹರ್ಷಿ ಬಂದದ್ದನ್ನು ಗಮನಿಸದೆ ವೇದಗಳ ಬಗ್ಗೆ ಚರ್ಚಿಸುತ್ತಿರುತ್ತಾರೆ. ಇದರಿಂದ ಕೋಪಗೊಂಡ ಭೃಗು ಮಹರ್ಷಿಗಳು ಭೂಲೋಕದಲ್ಲಿ ನಿಮಗೆ ದೇವಾಲಯಗಳೇ ಇಲ್ಲವಾಗಲಿ ಎಂದು ಬ್ರಹ್ಮನಿಗೆ ಶಾಪವಿಡುತ್ತಾರೆ. ನಂತರ ಮಹರ್ಷಿಗಳು ಕೈಲಾಸಕ್ಕೆ ಬರುತ್ತಾರೆ. ಆಗ ಶಿವಪಾರ್ವತಿಯರು ಏಕಾಂತದಲ್ಲಿದ್ದುದರಿಂದ ಅಲ್ಲಿಯೂ ಭೃಗು ಮಹರ್ಷಿಯನ್ನು ಗಮನಿಸಲಾಗುವುದಿಲ್ಲ. ಇದರಿಂದ ಮುನಿದ ಭೃಗು ಮಹರ್ಷಿಗಳು ಭೂಲೋಕದಲ್ಲಿ ಯಾರು ನಿನ್ನನ್ನು ವಿಗ್ರಹ ರೂಪದಲ್ಲಿ ಪೂಜಿಸದೆ ಲಿಂಗ ರೂಪದಲ್ಲಿ ಮಾತ್ರ ಪೂಜಿಸಲಿ ಎಂದು ಶಾಪವನ್ನು ನೀಡುತ್ತಾರೆ. ನಂತರ ಭೃಗು ಮಹರ್ಷಿಗಳು ವೈಕುಂಠಕ್ಕೆ ಧಾವಿಸುತ್ತಾರೆ. ಅಲ್ಲಿ ಆದಿಶೇಷನ ಮೇಲೆ ಪವಡಿಸುತ್ತಿರುವ ವಿಷ್ಣುವು ಜಗತ್ತನ್ನೇ ಮರೆತಿರುವ ಎಂದು ಅವರು ಭಾವಿಸುತ್ತಾರೆ. ಶಯನಿಸುತ್ತಿರುವ ಆತನನ್ನು ಕಂಡು ಮತ್ತಷ್ಟು ಕೋಪಗೊಂಡ ಭೃಗು ಮಹರ್ಷಿಗಳು ಬಲಗಾಲಿನಿಂದ ವಿಷ್ಣುವಿನ ವಕ್ಷಸ್ಥಳವನ್ನು ಒದೆಯುತ್ತಾರೆ. ವಿಷ್ಣುವು ಇದರಿಂದ ಸ್ವಲ್ಪವೂ ಬೇಸರಿಸಿಕೊಳ್ಳದೆ ತನ್ನ ಕಠಿಣವಾದ ವಕ್ಷಸ್ಥಳದಿಂದ ನಿಮ್ಮ ಮೃದುವಾದ ಕಾಲಿಗೆ ತಗುಲಿ ನೋವಾಗಿದ್ದರೆ ಕ್ಷಮಿಸಿ ಎಂದು ಭೃಗು ಮಹರ್ಷಿಗಳ ಕಾಲನ್ನು ಸವರುತ್ತಾನೆ. ಆಗ ಭೃಗು ಮಹರ್ಷಿಗಳ ಕೋಪವು ಕಡಿಮೆಯಾಗಿ ಯಜ್ಞಫಲವನ್ನು ವಿಷ್ಣುವಿಗೆ ಸಮರ್ಪಿಸುತ್ತಾರೆ.
ಆದರೆ ಮಹರ್ಷಿಯು ವಿಷ್ಣುವಿನ ಎದೆಯ ಮೇಲೆ ಕಾಲಿಟ್ಟು ಅಪಮಾನ ಮಾಡಿದಾಗ ವಿಷ್ಣುವಿನ ವಕ್ಷಸ್ಥಳ ವಾಸಿನಿಯಾದ ಲಕ್ಷ್ಮಿಗೆ ಎಲ್ಲಿಲ್ಲದ ಕೋಪ ಬಂದಿರುತ್ತದೆ. ಆದರೂ ವಿಷ್ಣುವು ಭೃಗು ಮಹರ್ಷಿಗಳ ಮೇಲೆ ಸಿಟ್ಟು ಮಾಡಿಕೊಳ್ಳದಿರುವುದರಿಂದ ಬೇಸರಗೊಂಡ ಲಕ್ಷ್ಮಿಯು ವೈಕುಂಠವನ್ನು ತೊರೆದು ಕೊಲ್ಲಾಪುರಕ್ಕೆ ಬಂದು ನೆಲೆಸುತ್ತಾಳೆ. ಮತ್ತೊಂದು ಮೂಲದ ಪ್ರಕಾರ ತಾಯಿ ಮಹಾಲಕ್ಷ್ಮಿಯು ಕೊಲ್ಲಾಸುರ ಎಂಬ ರಾಕ್ಷಸನನ್ನು ಸಂಹರಿಸಿ ಇಲ್ಲಿ ನೆಲೆ ನಿಂತಳು ಎಂಬ ಪ್ರತೀತಿ ಇದೆ. ಪ್ರಳಯ ಕಾಲದಲ್ಲಿ ಶಿವನು ಕಾಶಿಯನ್ನು ಕಾಪಾಡುವ ಹಾಗೆ ತಾಯಿ ಮಹಾಲಕ್ಷ್ಮಿಯು ತನ್ನ ಕರಗಳಿಂದ ಕೊಲ್ಲಾಪುರವನ್ನು ಎತ್ತಿ ಹಿಡಿದು ಕಾಪಾಡುತ್ತಾಳಂತೆ. ಆದ್ದರಿಂದಲೇ ಈ ಕ್ಷೇತ್ರವನ್ನು ಕರವೀರ ಕ್ಷೇತ್ರ ಎಂದು ಕರೆಯಲಾಗುತ್ತದೆ. ಕೊಲ್ಲಾಪುರ ಮಹಾಲಕ್ಷ್ಮಿ ದರ್ಶನವು ಕಾಶಿ ವಿಶ್ವನಾಥನ ದರ್ಶನಕ್ಕೆ ಸರಿಸಮಾನವಾಗಿ ಕಾಣಲಾಗುತ್ತದೆ. ಕೊಲ್ಲಾಪುರ ದೇವಸ್ಥಾನವು ಸುಮಾರು 1800 ವರ್ಷಗಳಷ್ಟು ಹಳೆಯದಾಗಿದೆ. ಈ ದೇವಾಲಯವು ಮೊದಲು ಚಿಕ್ಕ ಗುಡಿಯಾಗಿತ್ತು. ನಂತರ ಈ ದೇಗುಲವನ್ನು ಕ್ರಿಸ್ತಶಕ 600ರಲ್ಲಿ ಚಾಲುಕ್ಯರ ರಾಜ ಕರ್ಣದೇವನು ಪಿರಮಿಡ್ ಆಕಾರದಲ್ಲಿ ನಿರ್ಮಿಸಿದ್ದಾನೆ. ವರ್ಷದಲ್ಲಿ 2 ದಿನ ಸೂರ್ಯನ ಕಿರಣಗಳು ದೇವಿಯ ಮೇಲೆ ನೇರವಾಗಿ ಬೀಳುವಂತೆ ದೇವಸ್ಥಾನವನ್ನು ನಿರ್ಮಿಸಲಾಗಿದೆ. ಇದನ್ನು ಕಿರಣೋತ್ಸವ ಎಂದು ಕರೆಯಲಾಗುತ್ತದೆ. ನಾಲ್ಕು ದಿಕ್ಕುಗಳಲ್ಲೂ ಬಾಗಿಲನ್ನು ಹೊಂದಿರುವ ಈ ದೇವಾಲಯ ಕೆತ್ತನೆಯ ಕಂಬಗಳಿಂದಲೇ ಹೆಸರುವಾಸಿಯಾಗಿದೆ. ಗರ್ಭಗುಡಿಯಲ್ಲಿ 6 ಅಡಿ ಎತ್ತರದ ವೇದಿಕೆ ಇದೆ. ವೇದಿಕೆಯ ಮೇಲೆ 2 ಅಡಿ ಎತ್ತರದ ಪೀಠವಿದೆ. ಈ ಪೀಠದ ಮೇಲೆ 3 ಅಡಿಯ ಕಪ್ಪು ಶಿಲೆಯಲ್ಲಿ ಕೆತ್ತಿರುವ ಶ್ರೀ ಮಹಾಲಕ್ಷ್ಮಿ ಅಮ್ಮನವರ ವಿಗ್ರಹ ತುಂಬ ಅಂದವಾಗಿಯೂ ಆಕರ್ಷಕವಾಗಿಯೂ ಕಾಣುತ್ತದೆ. ಈ ವಿಗ್ರಹವು 5,000ರಿಂದ 6,000 ವರ್ಷಗಳಷ್ಟು ಪುರಾತನವಾಗಿದ್ದು 40 ಕೆಜಿ ತೂಕವಿದ್ದು ಪಶ್ಚಿಮಾಭಿಮುಖವಾಗಿದೆ. ದೇವಿಯು ಕಾಮೋದಕಿ, ಕೇತಕ, ಫಲ, ರಸಪಾತ್ರೆ ಧರಿಸಿರುವ ಸಿಂಹವಾಹಿನಿಯಾಗಿದ್ದಾಳೆ. ಆಕೆಯ ಮುಕುಟದಲ್ಲಿ ಶೇಷನಾಗನಿದ್ದು ಅಸಂಖ್ಯಾತ ನೆರಿಗೆಗಳಿಂದ ಕೂಡಿದ ಸೀರೆಯನ್ನುಟ್ಟು ಸರ್ವಾಲಂಕಾರ ಭೂಷಿತಳಾಗಿದ್ದಾಳೆ. ಗರ್ಭಗುಡಿಯಲ್ಲಿ ಒಂದು ಗೋಡೆಯ ಮೇಲೆ ಶ್ರೀಚಕ್ರದ ಕೆತ್ತನೆ ಇದೆ. ಇಲ್ಲಿನ ಶ್ರೀಚಕ್ರವನ್ನು ಆದಿಶಂಕರಾಚಾರ್ಯರು ಪ್ರತಿಷ್ಠಾಪನೆ ಮಾಡಿದ್ದಾರೆ. ದೇವಿಗೆ ಪ್ರತಿದಿನವೂ 5 ಬಾರಿ ಅರ್ಚನೆಯಾಗುತ್ತದೆ. ತಿರುಪತಿ ಕ್ಷೇತ್ರಕ್ಕೆ ಭೇಟಿಯನ್ನು ನೀಡಿ ಶ್ರೀನಿವಾಸನ ದರ್ಶನವನ್ನು ಪಡೆದವರು ನಂತರ ಕೊಲ್ಲಾಪುರಕ್ಕೆ ತೆರಳಿ ಮಹಾಲಕ್ಷ್ಮಿಯ ದರ್ಶನವನ್ನು ಪಡೆದರೆ ಮಾತ್ರ ತೀರ್ಥಯಾತ್ರೆಯ ಪೂರ್ಣ ಫಲ ಲಭಿಸುತ್ತದೆ ಎಂಬ ಪ್ರತೀತಿ ಇದೆ. ನವರಾತ್ರಿಯ ಸಂದರ್ಭಗಳಲ್ಲಿ ದೇವಿಯನ್ನು ವಿವಿಧ ರೂಪಗಳಲ್ಲಿ ಅಲಂಕರಿಸುವುದು ಇಲ್ಲಿನ ವಿಶೇಷವಾಗಿದೆ. ಇಲ್ಲಿನ ಜನರು ಮಹಾಲಕ್ಷ್ಮಿಯನ್ನು ಪ್ರೀತಿಯಿಂದ ಅಂಬಾಬಾಯಿ ಎಂದು ಸಹ ಕರೆಯುತ್ತಾರೆ. ಮಹಾಲಕ್ಷ್ಮಿ ಗರ್ಭಗುಡಿಯ ಎರಡೂ ಬದಿಗಳಲ್ಲಿ ಮಹಾಕಾಳಿ ಹಾಗೂ ಮಹಾಸರಸ್ವತಿಯ ದೇವಾಲಯಗಳಿವೆ. ಈ ದೇವಾಲಯದ ಅಂಗಳದಲ್ಲಿ ಅಸಂಖ್ಯಾತ ಸಣ್ಣ ದೇವಾಲಯಗಳಿವೆ. ದೇವಾಲಯಕ್ಕೆ ನಾಲ್ಕು ದಿಕ್ಕಿನಲ್ಲೂ ನಾಲ್ಕು ಹೆಬ್ಬಾಗಿಲುಗಳಿವೆ. ಪಶ್ಚಿಮ ದಿಕ್ಕಿನಲ್ಲಿರುವ ಪ್ರಮುಖ ಹೆಬ್ಬಾಗಿಲನ್ನು ಮಹಾದ್ವಾರ ಎಂದು ಕರೆಯಲಾಗುತ್ತದೆ.
ಮಹಾಲಕ್ಷ್ಮಿ ದೇವಿಯ ಗರ್ಭಗುಡಿಯ ಮೇಲೆ ಮತ್ತೊಂದು ಅಂತಸ್ತು ಇದ್ದು, ಇಲ್ಲಿ ಮಾತೃಲಿಂಗ ಎಂಬ ಶಿವಲಿಂಗವಿದೆ. ಈ ಮಾತೃಲಿಂಗವು ಕೇವಲ ವರ್ಷಕ್ಕೆ ಒಂದು ಬಾರಿ, ಅಂದರೆ ಮಹಾಶಿವರಾತ್ರಿಯ ದಿನ ಮಾತ್ರ ದರ್ಶನಕ್ಕೆ ತೆರೆಯಲಾಗುತ್ತದೆ. ಈ ಪ್ರಸಿದ್ಧ ದೇವಾಲಯವು ಐತಿಹಾಸಿಕ, ಆಧ್ಯಾತ್ಮಿಕ ಹಾಗೂ ಶಿಲ್ಪಕಲೆಯ ದೃಷ್ಟಿಯಿಂದ ಬಹಳ ಸುಂದರವಾಗಿದ್ದು, ನೀವೇನಾದರೂ ಈ ದೇವಾಲಯಕ್ಕೆ ಭೇಟಿ ನೀಡದಿದ್ದರೆ ಖಂಡಿತ ಒಮ್ಮೆ ಭೇಟಿ ನೀಡಲೇಬೇಕು. ನೀವು ಈ ದೇವಿಯ ದರ್ಶನ ಪಡೆದಿದ್ದೀರಾ? ನಿಮಗೆ ಆಗಿರೋ ಅನುಭವವನ್ನು ಕಮೆಂಟ್ನಲ್ಲಿ ಹಂಚಿಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಒತ್ತಿ. ಧನ್ಯವಾದಗಳು. ಜೈ ಮಹಾಲಕ್ಷ್ಮಿ.